ಎಮ್ ಎಲ್ ಎ ಸಾಹೇಬರು ಅವರ ಒಂದು ಅಭಿವೃದ್ಧಿ ನೋಡಿ, ಅವರ ಒಂದು ಘನತೆ ಗೌರವ ನೋಡಿ ಅವರಿಗೆ ಹೊಟ್ಟೆಕಿಚ್ಚು ಬಿದ್ದದ ಕಾಂಗ್ರೆಸ್ ಪಾರ್ಟಿದವರು. ವಿಧಾನಸೌಧದಲ್ಲಿ ಮಾತಾಡೋದು ನೋಡಿ ಮತ್ತು ಇಲ್ಲಿ ಗುರುಮಿಟ್ಕಲ್ದಾಗ ಅಭಿವೃದ್ಧಿ ನೋಡಿ ಹಾಗೆ ಹೊಟ್ಟೆಕಿಚ್ಚು ಬಿದ್ದ. ಅವ್ರ ಕೀರ್ತಿ, ನಮ್ಮ ಸಾಹೇಬ್ರ ಕೀರ್ತಿ ಗಗನಕ್ಕೆ ಮುಟ್ಟ್ಯದ. ಅವು ಅವರು ಅವ ಕೀರ್ತಿ ನೋಡ್ಲಾರ್ದೆ ಹೊಟ್ಟೆ ಕಿಚ್ಚು ಪಡ್ಲಕತ್ಯಾರ. ಅವತ್ತಿನ ಬಗ್ಗೆದಾಗ ಏನು ಅಷ್ಟು ಬರೀ ದೊಡ್ಡದಿದ್ದಿಲ್ಲ. ಒಬ್ರೊಬ್ರು ಮಾತಾಡ್ತಾರೆ, ಅವ್ರದ್ದು ಬ್ಯಾಳಿ ಕುದಿಲಾರ್ದಂಗೆ ಆಗ್ಯದ. ಸುಮ್ಮನೆ ಇದ್ದವ್ರಿಗೆ ಬಂದು ಎಬ್ಸೋದು, ಕೂಡೋದು, ಮಾಡೋದು, ಅವ್ರ ಅಪ್ಪಂದೇನು ಜಾಗ ಅಂತಾರೆ, ಇವರು ಗುಂಡಾಗಿರಿ ಮಾಡ್ತೀವಿ ಅಂತ ಅಂತಾರೆ. ಎಲ್ಲಿ ಗುಂಡಾಗಿರಿ ಮಾಡ್ಯಾರ ನಮ್ಮ ಎಮ್ ಎಲ್ ಎ ಸಾಹೇಬ್ರು? ಅವರು ಗುಂಡಾಗಿರಿ ನಡೆಸ್ಯಾರ, ಅವರು ಮಾತಾಡ್ಯಾರ. ಅವೆಲ್ಲ ನಾವು ಮಾತಾಡ್ಬೇಕಾದ್ರೆ ಭಾಳ ಅದ. ನಾವು ಅವರು ಮಾತಾಡ್ದಂಗೆ ನಾವು ಮಾತಾಡಬಾರ್ದು. ಅವ್ರದ್ದು ನಮ್ಮದು ಏನು ಬರೋಕ್ಕಾಗೋದಿಲ್ಲ. ಅವ್ರು ಒದ್ರಿದ್ರೆ ನಾವು ಒದರಬಾರ್ದು ಅಂತಂದು ದೊಡ್ಡ ಮನಸ್ಸು ನಮ್ಮ ಸಾಬ್ ಮಾಡ್ಯಾನ, ನಾವು ಮಾಡ್ಲಕತ್ತೀವಿ. ಮುಂದೆ ಇದೇ ಥರ ಏನಾದರೂ ಈ ಥರ ಒಂದು ಗುಂಡ ಅದು ಇದು ಅಂತಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಖಂಡಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪತ್ರಕರ್ತರ.
ದಿನಾಂಕ ಏಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು gurumatkal ಪಟ್ಟಣದಲ್ಲಿ ಇದು ಭೂಮಿ ಪೂಜೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಿರು, ಸರ್ಕಾರದಿಂದ ಆಯೋಜನೆ ಮಾಡಿದ್ದರು. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಅನುಪಸ್ಥಿತಿಯಲ್ಲಿ ಆಡಿದ ಉತ್ತರ ಕರ್ನಾಟಕದ ಆಡುಭಾಷೆ ಏನಿರ್ತದ, ನಾನಾ ನೀನಾ ಅನ್ನೋದು ಎಲ್ಲ ಈ ಪದ ಬಳಕೆ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ಇದು ಒಂದು ಆಡು ಭಾಷೆ ಆಗಿರ್ತದೆ. ಅದನ್ನೇ ಆಧಾರವಾಗಿ ಇಟ್ಕೊಂಡು ಎರಡು ಹದಿನೈದು ಒಂಬತ್ತು ಇಪ್ಪತ್ತೈದರಂದು ನಮ್ಮ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಿದ್ದೀರಿ. ಇದು ರಾಜಕೀಯದಲ್ಲಿ ಸರ್ವಸಾಮಾನ್ಯ. ಆದರೆ ವೇದಿಕೆಗೆ ತಡವಾಗಿ ಬಂದಂತಹ ಮಾನ್ಯ ಬಾಬುರಾವ್ ಸಾಹೇಬರು ಮಾತನಾಡುತ್ತಿರುವಾಗ ಜನರು ಗದ್ದಲದ ವಾತಾವರಣ ನಿರ್ಮಾಣ ಆದಾಗ ನಮ್ಮ ಶಾಸಕರು ಎಲ್ಲರಿಗೆ ಕೈ ಮುಗಿದು ಕೇಳಿಕೊಂಡ್ರು, ನೋಡ್ರಿ ಇದು ಸರ್ಕಾರದ ಕಾರ್ಯಕ್ರಮ ಅದ, ಇಲ್ಲಿ ಯಾರು ಕೂಡ ಗದ್ದಲ ಎಬ್ಬಿಸಬೇಡ್ರಿ, ಇದು ನಮಗೆ ಅವಮಾನಕರ ಆಗ್ತದ. ಬಾಬುರಾವ್ ಸಾಹೇಬರು ಭಾಳ ಹಿರಿಯರಿದ್ದಾರ, ಅವರು ಕೂಡ ನಾಲ್ಕೈದು ಸಲ ಎಮ್ ಎಲ್ ಎ ಆಗಿದ್ದಾರ, ಸಚಿವರಾಗಿದ್ದಾರ. ಇದೊಂದು ಕ-, ಸರ್ಕಾರಿ ಕಾರ್ಯಕ್ರಮ ಆಗಿದ್ದರಿಂದ ಎಲ್ಲರೂ ಕೂಡ ಶಾಂತ ರೀತಿಯಾಗಿ ತಾವೆಲ್ಲರೂ ಇದನ್ನ ಈ ಕ-, ಕಾರ್ಯಕ್ರಮ ಗದ್ದಲ ಎಬ್ಬಿಸಬೇಡ್ರಿ ಅಂತಂದು ಮನವಿ ಮಾಡಿಕೊಂಡಾಗ ಇಷ್ಟೆಲ್ಲ ಮಾಡಿದರೂ ಕೂಡ ತಾವು ಶಾಸಕರು ಗುಂಡಾವರ್ತನೆ ಅದು ಇದು ಅಂತೇಳಿ ತಾವೇನೋ ಪ್ರತಿಭಟನೆ ಹಮ್ಮಿಕೊಂಡ್ರಿ, ಯಾವ ಒಂದು ಪುರುಷಾರ್ಥಕ್ಕೆ ಅಂತ ಇದು ನಾನು ಪ್ರಶ್ನೆ ಮಾಡ್ತೀನಿ ಕಾಂಗ್ರೆಸ್ ಪಕ್ಷದವರಿಗೆ. ಅದ ಆಮೇಲೆ gurumatkal ಮತಕ್ಷೇತ್ರ ಈ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು. ಈ gurumatkallu Kharge ಸಾಹೇಬರು ಒಂದು ನಲವತ್ತು ವರ್ಷ ಆಳಿದ್ರು, ನಲವತ್ತು ವರ್ಷ ಅವರು ಶಾಸಕರಾದರು. ಆದ್ಮೇಲೆ ಮತ್ತೆ ಹತ್ತು ವರ್ಷ ಬಾಬುರಾವ್ ಸಾಹೇಬರು ಆದರು. ಅದಾದ್ಮೇಲೆ ಇವರು ಪ್ರಗತಿ ಬಗ್ಗೆ ಮತ್ತೆ ಈ ಸರ್ಕಾರದ ಅನುದಾನವನ್ನು ಅವರ ಅಪ್ಪಂದ ಇವರ ಅಪ್ಪಂದ ಅಂತಂದು ಮಾನ್ಯ ಅಣ್ಣ ನಮ್ಮ ಬೋರ್ಬಂಡ ಸಾಹೇಬಣ್ಣ ಅಣ್ಣನವರು ಇವರು ಪ್ರಶ್ನೆ ಮಾಡ್ತಾರ. ಇದು ಹಿಂದಿನ ಕೂಡ ನಲವತ್ತು ವರ್ಷ ಖರ್ಗೆ ಸಾಹೇಬ್ರು ಆಯ್ದಾಗ ಕೂಡ ಏನು ಅವರ ಅಪ್ಪನ್ಲಿಂತ ಬಂದಿತ್ತಾ, ಏನು ನಮ್ಮ ಅಪ್ಪನ್ಲಿಂತ ಬಂದಿತ್ತಾ, ಅದು ನೀವೇ ತಿಳ್ಕೊಬೇಕು. ಯಾಕಂದ್ರೆ ಹಿರಿಯರಿದ್ರಿ, ತಾವು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ, ಜಿಲ್ಲಾ ಪಂಚಾಯತಿ ಅಧ್ಯ ಅಧ್ಯಕ್ಷರಾಗಿ ಇದೆಲ್ಲ ಅಧಿಕಾರಗಳನ್ನು ಅನುಭವಿಸಿರಿ. ಮತ್ತು ಖರ್ಗೆ ಸಾಹೇಬ್ರ ಬಗ್ಗೆ ಕೂಡ ತಮಗೆ ಅಷ್ಟೊಂದು ಅಪಾರ ಗೌರವ ಇದ್ದರೆ ತಾವು ಕೂಡ ಬೇರೆ ಪಕ್ಷಕ್ಕೆ ಹೋಗಿ ಆಡ್ಲಾರ್ದು ಮಾತಾಡಿದ್ರಿ. ಖರ್ಗೆ ಸಾಹೇಬ್ರೇ ಬೇಯಿಸಿದ್ರು ನಿಮಗೆಲ್ಲ, ಖರ್ಗೆ ಸಾಹೇಬ್ರೇ ನಿಮಗೆಲ್ಲ ಮಾರ್ಗದರ್ಶಕರಾಗಿದ್ದರು. ಆವತ್ತಿನ ದಿನ ಹಿರಿಯರ ಬಗ್ಗೆ ಗೌರವ ಕೊಡಲಿಲ್ಲ ನೀವು, ಖರ್ಗೆ ಸಾಹೇಬ್ರ ವಿರುದ್ಧ ಮಾತಾಡಿದ್ರಿ. ಮತ್ತು ಅದೇ ರೀತಿ ಇನ್ನು ನಮ್ಮ ಗುರುಮಿಟ್ಕಲ್ ಪಟ್ಟಣದಲ್ಲಿ ಸುಮಾರು ಇದು ನಲವತ್ತೈವತ್ತು ವರ್ಷ ಆಯ್ತು ಇದು ಎಮ್ ಎಲ್ ಎ ಮತಕ್ಷೇತ್ರ ಆಗಿನೇ. ಮತ್ತು ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ರವರ ಒಂದು ಪುತ್ಥಳಿ ಮಾಡ್ಲಿಕ್ಕೂ ಕೂಡ ತಮಗೆ ಕೈಲಾಗದ ಒಂದು ಪರಿಸ್ಥಿತಿ ಆಗಿತ್ತು ನಿಮ್ದು. ನಲವತ್ತು ವರ್ಷ ಒಬ್ಬರು, ಹತ್ತು ವರ್ಷ ಒಬ್ಬರು, ಐವತ್ತು ವರ್ಷ ನೀವೇ ಮಾಡಿದ್ರಿ. ನಾವು ಬರೇ ಎರಡು ಸಾವಿರದ ಹದಿನೆಂಟರಾಗ ನಮ್ಮ ಖಾತೆ ಓಪನ್ ಆಗ್ಯದ ಜೆ ಡಿ ಎಸ್ನಲ್ಲಿ. ಆದರೆ ಹತ್ತು ವರ್ಷದಾಗ ನಮ್ಮ ನಾಯಕನ ಏನು ಏನು ನಮ್ಮ ಪ್ರಚಾರ ಆಗಲಿ, ನಾಯಕನ ಏನು ಕಾರ್ಯಕ್ರಮಗಳಾಗಲಿ, ಅಭಿವೃದ್ಧಿ ಆಗಲಿ, ಇದನ್ನು ಸಹಿಸಿಕೊಳ್ಳಾರ್ದೇ ನೀವೆಲ್ಲರೂ ಕೂಡ ನಿಮಗೆ ಬೇರೆ ಕೆಲಸನೇ ಇಲ್ಲ, ಯಾವುದೋ ಒಂದು ಟಾಪಿಕ್ ಇಲ್ಲ. ನೀವು ವಿರೋಧ ಪಕ್ಷದಾಗಿದ್ದು ನಿಮ್ಮ ಪಕ್ಷ ಸಂಘಟನೆ ಮಾಡ್ಕೊಳ್ರಿ, ನಿಮ್ಮ ಪಕ್ಷದ ಬಗ್ಗೆ ನಾವು ಏನು ಮಾತಾಡಲ್ಲ, ನಿಮ್ಮ ಪಕ್ಷ ಸಂಘಟನೆ ಮಾಡ್ಕೊಳ್ರಿ, ಬೇಕಾದಷ್ಟು ಕೆಲಸಗಳು ನಿಮ್ಮನ್ನು ವಿರೋಧ ಪಕ್ಷದಾಗಿದ್ದು ಕೇಳ್ರಿ, ನಮ್ಮ ಶಾಸಕರು ಬಂದು ಈ ಕೆಲಸ ಮಾಡ್ರಿ ಅಂತಂದು ನೀವು ಸಲಹೆ ಸೂಚನೆ ಕೊಡ್ರಿ, ಹಿರಿಯರಿದ್ರಿ. ಅದನ್ನು ಬಿಟ್ಟು ನೀವೆಲ್ಲ ಅವರಪ್ಪಂದ ಇವರಪ್ಪಂದ ಅಂತಂದು ಏನು ಟೀಕೆ ಮಾಡ್ತಿರಲ್ಲ, ಇದು ನಿಮ್ಮ ಮಾನಸಿಕ ಮತ್ತು ಬೌದ್ಧಿಕ ದಿವಾಳಿತನಕ್ಕೆ ಒಂದು ದಾರಿ ಅಂತ ನಾನು ತಮ್ಮ ಕೇಳ ಬಯಸ್ತೇನೆ. ಅದೇ ರೀತಿಯಾಗಿ ಪ್ರಜಾಸೌಧ ನಿರ್ಮಾಣದಲ್ಲಿ ಕೂಡ ನಮ್ಮ ಅಪ್ಪಾಜಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ನಾಗನಗೌಡ ಕಂದಕೂರು ಅಪ್ಪಾಜಿಯವರು ಇದ್ದಾಗಲೇ ಕೂಡ ಇದಕ್ಕೆ ಬಿ ಜೆ ಪಿ ಸರ್ಕಾರದಲ್ಲಿ ಯಾರ್ಯಾರಿದ್ದರು, ಯಾರು ನಮ್ಮ ಮಾನ್ಯ ಎಸ್ ಆರ್ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಹೋಗಿ ಮನವಿ ಮಾಡಿಕೊಂಡ್ರು, ಪ್ರಜಾಸೌಧ ಇಲ್ಲ ಸಾಹೇಬ್ರೆ, ನಮ್ಮ ಕಟ್ಟಡ ಇಲ್ಲ, ತಾಲೂಕು ಕೇಂದ್ರ ಅದ ಅಂತಂದು. ಆವಾಗಲಿಂತ ಕೂಡ ಅವ್ರು ಕನಸಾಗಿತ್ತು. ಅದು ಏನೋ ಅದು ತಡವಾಗಿ ಕೇಸಿ ಇವಾಗ ನಮ್ಮ ಶಾ ಶಾಸಕರಾದ ನಾಗ ಶಾಣಗೌಡ ಕಂದಕೂರವರ ನೇತೃತ್ವದಲ್ಲಿ ಏನು ಒಳ್ಳೆಯ ಕಾರ್ಯಕ್ರಮ ಆಗ್ತಂತ ನೀವೇ ಈ ವೇದಿಕೆ ಮೇಲೆ ಹೊಗಳಿದ್ರಿ ಸಾಹೇಬ್ರೆ. ನಿಮ್ಮ ಹಿಂದೆ ಇದ್ದಂಥ ಪಟಾಲಂ ಏನಾದಂದರೆ ಅದನ್ನೆಲ್ಲ ತಿರುಚಿ ಮಾತಾಡ್ತಿದ್ದಾರೆ. ಯಾಕಂದರೆ ತಾವು ಲೋಕಲ್ದವ್ರು ಇದ್ದೀರಿ, ಈ ರೀತಿ ಮಾತಾಡೋದ್ರಿಂದ ಸ್ವಲ್ಪ ಭಾಳಷ್ಟು ಹಿಂದೆ ವಿಚಾರ ಮಾಡಿ ಮಾತಾಡಬೇಕು. ಸಾಯಿಬಣ್ಣನವರಿಗೆ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಅವ್ರಿಗೆ ಹೇಳ್ತೀನಿ. ಯಾಕಂದರೆ ತಾವು ಲೋಕಲ್ದವ್ರು ಇದ್ದೀರಿ, ನಮ್ಮದೊಂದು ಅಪಾರ ಅನುಭವ ಅದ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರಿಗೆ ಬೆನ್ನು ತಟ್ಟಬೇಕು. ಮುಂದೆ ಏನು ನಾವೇ ಕಾಯಮಾಗಿ ಇಲ್ಲಿ ಎಮ್ ಎಲ್ ಎ ಇರ್ತೀವಿ ಅಂತಲ್ಲ, ತಾವು ಕೂಡ ಎಮ್ ಎಲ್ ಎ ಕಾಂಟೆಸ್ಟ್ ಮಾಡಿದವ್ರು ಇದ್ದೀರಿ. ನಾವು ಕೂಡ ಮಾತಾಡುವಾಗ ಅವರಪ್ಪಂದು ಇವರಪ್ಪಂದು ಅನ್ನೋದು ಇದು ಒಂದು ಕೊನೆ ಆಗ್ಬೇಕು. ತಾವು ಇನ್ನೊಂದ್ಸಲ ಈ ರೀತಿ ಮಾತಾಡಬಾರ್ದು ಅಂತ ನಾನು ಅಣ್ಣವ್ರಿಗೆ ಒಂದು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳ್ತೀನಿ ಅವರಿಗೆ. ಅದೇ ರೀತಿಯಾಗಿ ಈ ಒಂದು ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ನಲವತ್ತು ವರ್ಷ ಒಬ್ಬರೇ ಶಾಸಕರಾಗಿದ್ದರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಭಾಳ ಧೀಮಂತ ನಾಯಕರು ದಲಿತರ ಬಗ್ಗೆ. ಇವತ್ತು ಎ I C C ರಾಷ್ಟ್ರೀಯ ಮಟ್ಟದಲ್ಲಿ ರಾಜಕಾರಣ ಮಾಡ್ತಾ ಇದ್ರು. ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದರು.
ಅವರ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಮೀಸಲಾತಿ ಅಡಿಯಲ್ಲಿ ಅವರ ಆಯ್ಕೆಯಾಗಿ ಹೋದ್ರು. ಇವತ್ತಿನ ತನಕ ಕೂಡ ಅವರು ಇವತ್ತು ಆ್ಯಕ್ಚುಲಿ ಅಂದರೆ ನಾನು ಅವರು ಜನರಲ್ ಮತಕ್ಷೇತ್ರದಾಗ ಅವರು ಚುನಾವಣೆ ಕಾಂಟೆಸ್ಟ್ ಮಾಡಬೇಕು. ಯಾಕಂದರೆ ಅದು ದಲಿತರದ್ರಾಗೆ ಎಸ್ ಸಿ ಎಸ್ ಟಿದಲ್ಲಿ ಅದೇ ಎಸ್ ಸಿ ಎಸ್ ಟಿನೇ ಅಂತಂದು ನಿಮ್ಮ ಮಗನೂ ಕೂಡ ನೀವು ಅದನ್ನೇ ಒಂದು ಮೀ- ಮೀಸಲಾತಿ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡ್ತಿರಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಬರಲಿಲ್ಲ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಎಲ್ಲಿಯಾದ್ರೂ ಒಂದು ಚೌಕ್ ಮಾಡಿದ್ದೇನಪ್ಪ? ಯಾವ ಊರಾಗ ನೀನು ಚೌಕ್ ಮಾಡಿದ್ದಿ? ಯಾವ ಊರಾಗ ನೀನು ಒಂದು ಪುತ್ಥಳಿ ಇಟ್ಟಿದ್ದಿ? ಇದನ್ನು ಕೂಡ ನಾವೆಲ್ಲ ನಾವು ಇವತ್ತು ಯುವ ಜನತೆ ನಾವೆಲ್ಲ ನಾವು ಸ್ಮರಿಸ್ಕೊಳ್ತೀವಿ. ಕಂದಕೂರು ಮನೆತವ್ರು ಮಾಡಿದಂಥ ಕೆಲಸಗಳನ್ನು ಇವತ್ತಿನ ಯುವ ಜನತೆ ಮನ ಸ್ಮರಿಸ್ಕೊಳ್ತಿದ್ದಾರೆ. ಹಾಗಾಗಿ ತಾವು ಮಾಡಿದಂಥ ದುರಾಡಳಿತ ಏನು ಗುಂಡಾಗಿರಿ ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದ ಅಂತಂತ ಹೇಳಿ ಈ ಒಂದು ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಂತಂದು ಇತ್ತು. ಆದರೆ ಕೂಡ ನಮ್ಮ ಶಾಸಕರು ಆ, ನಮ್ಮ ಒಂದು ತಿರುಪತಿಯಲ್ಲಿ ಇದ್ದ ಕಾರಣ ಅವ್ರೇನಂದ್ರು, ಇದೆಲ್ಲ ಕೂಡ ಅವ್ರು ಮಾಡಿದಂತ ನಾವು ಮಾಡಬಾರ್ದು, ನೀವೇನಾದ್ರಪ್ಪ ಅಂದ್ರೆ ಪ್ರೆಸ್ ಮೀಟ್ ಮಾಡಿ ಅವ್ರಿಗೆ ಉತ್ತರ ಕೊಡ್ರಿ ಅಂತಂದು ಹೇಳಿದಕ್ಕೆ ಇವತ್ತು ನಾವು ಈ ಒಂದು gurumatkal ಪಟ್ಟಣದಲ್ಲಿ ನಮ್ಮ ಮುಂದೆ ಇವೆಲ್ಲ ವಿಷಯಗಳನ್ನು ಹೇಳ್ತೀವಿ. ನಾವು ಕೂಡ ಭಾಳ ಪಟ್ಟಿ ಮಾಡ್ಕೊಂತ ಹೋದ್ರೆ ಭಾಳ ಅವ. ನಾವೇನು ಅಧಿಕಾರ ಅನುಭವಿಸಿದ್ರಿ ಅವೆಲ್ಲ ನಾವು ಪಟ್ಟಿ ಮಾಡಿದ್ರೆ ಭಾಳ ದೊಡ್ಡದಾಗ್ತದ. ಹಾಗಾಗಿ ತಾವು ಕೂಡ ನಮ್ಮ ಶಾಸಕರ ಬಗ್ಗೆ ಏನು ನಮ್ಮ ಅಭಿವೃದ್ಧಿ ಬಗ್ಗೆ ಏನು ಹೊಟ್ಟೆ ಕಿಚ್ಚು ಪಡ್ತಿದ್ರಲ್ಲ, ಅದು ಇಲ್ಲಿಗೆ ಕೊನೆ ಆಗ್ಬೇಕಂತಂದೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದರು.